ಸರ್, ನಾನು ಬ್ಯಾತಳ್ಳಿ ಸುರೇಶ ಅಂದ್ಬಿಟ್ಟು, ನಾನು ಒಬ್ಬ ಬ್ಯಾತಳ್ಳಿ ಗ್ರಾಮದಲ್ಲಿ ಭೂಮಿ ಕಳ್ಕೊಂಡ್ರ ರೈತ ನಾನು. ನನ್ನ ಹೆಸರಿನಲ್ಲಿ 1 ಎಕರೆ 25 ಕುಂಟ ಹೋಗಿದೆ. ಆದರೆ ಎಲ್ಲ ನನ್ನ ತಮ್ಮದಿರಿಗೂ ಕೆಲಸ ಕೊಟ್ಟವ್ರೆ. ನನ್ನೂರಿನಲ್ಲಿ ನೂರಾರು ಜನ ಎಂಪ್ಲಾಯ್ಗಳವ್ರೆ. ಆ 100ಕ್ಕೆ 100 ಭೂಮಿ ಕಳ್ಕೊಂಡವ್ರು ಭೂಮಿ ಕೆಲಸ ಕೊಟ್ಟವ್ರೆ. ಈ ಮಗಳ ಮಕ್ಕಳು, ಗಂಡು ಮಕ್ಳು ಇಲ್ದಿದ್ದವ್ರಿಗೆ ಹೆಣ್ಮಕ್ಳು ಮಕ್ಕಳಿಗೂ ಕೊಟ್ಟವ್ರೆ. ನಮ್ಮ ಕಣ್ ಪ್ರತ್ಯಕ್ಷವಾಗಿ ಅವರು ಪೇಪರ್ಲೆಲ್ಲ ಹಿಂಗೆ ಬಂದಾಗ ನಮಗೆ ನೋವಾಗಿದೆ. ಗ್ರಾಮಾಭಿವೃದ್ಧಿ ಚಟುವಟಿಕೆ ಕೇಂದ್ರಗಳು, ಸಮುದಾಯ ಸೇರಿದಂಥ ಗ್ರಾಮದ ನೈರ್ಮಲ್ಯತೆ, ಕುಡಿಯೋ ನೀರು, ಡ್ರೈನೇಜ್ಗಳಿರ್ಬೋದು, ಸಮುದಾಯ ಶೌಚಾಲಯ, ಮಹಿಳಾ ಆರ್ಥಿಕ ಸಬಲೀಕರಣಕ್ಕೆ ಅವ್ರದ್ದೊಂದು ಕಾಯಿ ಕೊಡೋದು, ತರಕಾರಿ ಕೊಡೋದು, ಚಪಾತಿ ಮಾಡಿಕೊಡೋದು, ಜೊತೆಗೆ ಹೂ ಕಟ್ಕೊಡೋದು ಇವಾಗೂ ನಡೀತಾ ಇದೆ. ಎಲ್ಲರೂ ಬಂದು ನೋಡ್ಬೋದು ಅವರು ಏನು ಕಾರ್ಯಕ್ರಮ ರೂಪಿಸಾರ TVSಇಂದ ಅಂತ. TVSಇಂದ ಒಂದು 70,000 ಜನ ನಮ್ಮ ಸುತ್ತಮುತ್ತ ಹಳ್ಳೀಲಿ ಜೀವನ ಮಾಡ್ತಾಯಿದ್ದಾರೆ. ಜೊತೆಗೆ ಇನ್ನೂ ಮುಂದೆ ತುಂಬ ಅನುಕೂಲ ಮಾಡ್ತಾವ್ರೆ. ನಮ್ಮ ಟಾಟಾ ಮೈನ್ಸು ಅಂತ ಪಕ್ಕದ ಗ್ರಾಮದಲ್ಲಿತ್ತು, ಅದು ಹೋದ್ಮೇಲೆ ನಮ್ಮ ದೊಡ್ಡಕನ್ಯಾ ಗ್ರಾಮ, ಸಿಂಧೋಳಿ ಗ್ರಾಮ, ಚಿಕ್ಕನ್ಯ ಗ್ರಾಮ, ದಡದಳ್ಳಿ, ಬ್ಯಾತಳ್ಳಿ ಎಲ್ಲ ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ದಾರೆ ಸ್ವಾಮಿ. ಈ ಒಂದು ಪೇಪರ್ ಸ್ಟೇಟ್ಮೆಂಟ್ ನೋಡಿ ನಮಗೆ ತುಂಬ ನೋವಾಗಿದೆ ಸ್ವಾಮಿ.
ಅಣ್ಣ ನಮಸ್ತೆ. ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು?
ಸರ್, ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಏನಂತಂದರೆ, ಈ ಪೇಪರ್ನಲ್ಲಿ ನಮಗೆಲ್ಲ ನೋಡಿದ್ವಿ, TVS company ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂದ್ಬಿಟ್ಟು ಯಾವುದೋ ಒಂದು ಸಂಘಟನೆಯವ್ರು ಹೇಳಿದ್ರು. ಆಮೇಲೆ ಕೆಲವು ವಿಷಯ ಲ್ಯಾಂಡ್ ಲೂಸರ್ಗೆ ಅವ್ರಿಗೆ ಇವ್ರಿಗೆ ಕೆಲಸ ಕೊಟ್ಟಿಲ್ಲ, ಅದರಿಂದ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋ ವಿಷಯನೂ ಹಾಕಿದ್ದಾರೆ. ಇದು ಸಂಸ್ಥೆ ಪ್ರಾರಂಭ ಆಗಿ 1998ನೇ ಇಸ್ವಿಲಿ, 98ನೇ ಇಸ್ವಿಲಿ ಅಲ್ಲಿಂದ ಇಲ್ಲಿ ತನಕ ಆ ಸುತ್ತಮುತ್ತ ನಮ್ಮ ಗ್ರಾಮ ಪಂಚಾಯತಿ ಜನಗಳ ವಿಶ್ವಾಸ ಉತ್ತಮವಾಗಿ, ಉತ್ತಮ ಬಾಂಧವ್ಯ, ಉತ್ತಮ ಸ್ನೇಹ ಎಲ್ಲ ಗಳಿಸ್ಕೊಂಡು ಎಲ್ಲನನ್ನು ಕೆಲಸ ಮಾಡ್ತಾಯಿದ್ದಾರೆ.
96ನೇ ಇಸ್ವಿ.
ಆಮೇಲೆ ನಾಗರಿಕ ಸೌಲಭ್ಯಗಳಾದಂಥ ನೀರನ್ನು, ಕುಡಿಯೋ ನೀರಿಂದ ಪೈಪ್ಲೈನ್ ಇರ್ಬೋದು, ಸಮುದಾಯ ಭವನಗಳಿರ್ಬೋದು, ಸಾಲಾಭಿವೃದ್ಧಿ ಕೆಲಸಗಳು, ಗ್ರಾಮಾಭಿವೃದ್ಧಿ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದಾರೆ.
ಗ್ರಾಮಾಭಿವೃದ್ಧಿ ಕೆಲಸ,
ಆಮೇಲೆ ಲ್ಯಾಂಡ್ ಲೂಸರ್ಗೆ ಕೆಲಸ ಕೊಟ್ಟಿಲ್ಲ ಅಂತೀರ, ನಾನು ಅದು 80% ಕೊಟ್ಟಿದ್ದಾರೆ. ಇನ್ನು 80% ಕೆಲವು ತೊಡಕುಗಳಿರ್ಬೋದು, ಅದು ನಾವೇನೋ ಅವ್ರಿಗೆ ಕೊಡಬೇಡಿ ಅಂತೇನು ನಾವು ಹೇಳಲ್ಲ.
ಮಕ್ಕಳಿಲ್ದಿದ್ದವರು
ಅದಕ್ಕೆ ನಾವು ಅದನ್ನು ಹೇಳಿದ್ರೆ ನಾವು ಅದಕ್ಕೆ ಹೋರಾಟ ಮಾಡ್ತೀವಿ, ಹೋಗಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ತೀವಿ, ಬಗೆಹರಿಸ್ಕೋಬೋದು. ಅದೇನಂತ ದೊಡ್ಡ ವಿಷಯ ಅಲ್ಲ. ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಪ್ರತಿಭಟನೆ ಮಾಡ್ತೀನಿ, ಶಾಸಕರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಎಲ್ಲ ಪೇಪರ್ಲಿ ಹಾಕ್ತಾಯಿದ್ದಾರೆ.
ಈ ಸರ್
ಈಗ ಇದನ್ನು ನಾವು ಶಾಸಕರ ಹತ್ರನೂ ಹೋಯ್ತೀವಿ. ಈಗ ಶಾಸಕರ ಹೆಸರು ಬಂದ ಮೇಲೆ ಅಲ್ಲಿ ಯಾವ ಜನಪ್ರತಿನಿಧಿಗಳ ಅಲ್ಲಿ ಯಾರಿಗೂ ಕೇಳದೆ ಇವ್ರು ಇಷ್ಟ ಬಂದ ಇವರು ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಾವು ಶಾಸಕರ ಹತ್ರನೂ ನಾವೆಲ್ಲ ಈ ನಮ್ಮ ಮೆಂಬರ್ಗಳೆಲ್ಲ ಹೋಗ್ತೀವಿ. ಅವ್ರ ಹೆಸರು ಬಂದಿರೋದ್ರಿಂದ ಅವ್ರು ಒಪ್ಕೊಂಡಿದ್ದಾರೋ ಇಲ್ವೋ ಅದನ್ನು ಕೇಳ್ತೀವಿ. ಅದರಿಂದ ಒಳ್ಳೆ ಕಂಪ್ನಿ ಫಸ್ಟ್ ಕ್ಲಾಸ್ ನಡೀತಾ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಇದು ರಾಜಕೀಯ ದುರುದ್ದೇಶ ಹೊರತು ಇದರಲ್ಲಿ ಏನೂ ಸತ್ಯಾಂಶ ಇಲ್ಲ ಅಂತ ನಾನು ಹೇಳ್ತೀನಿ ಸರ್.
ತಮ್ಮ ಹೆಸರು?
ರಂಗನಾಯಕ ಅಂತ, ಮಾಜಿ ಉಪಾಧ್ಯಕ್ಷರು, ಸಿಂಧೋಳಿ ಗ್ರಾಮ ಪಂಚಾಯತಿ.